ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜನೀಯ ಮಳಲಿ ಮಠದ ಶ್ರೀಗಳ ಪಾದಾರವಿಂದಗಳಿಗೆ ವಂದಿಸಿ, ಕಾರ್ಯಕ್ರಮದ ರೂವಾರಿಗಳು, ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಮಹಾಬಲೇಶ್ವರ ಹೆಗ್ಡೆ ಅವರೇ, ಶಾಸಕ ಮಿತ್ರರು, ಅರಣ್ಯಾಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಗೋಪಾಲಕೃಷ್ಣ ಬೆಳ್ಳೂರವರೇ, ಡಿ ಸಿ ಸಿ ಬ್ಯಾಂಕ್ ಮತ್ತು ಎಂ ಎ ಡಿ ಬಿ ಅಧ್ಯಕ್ಷರು ಆತ್ಮೀಯರಾದಂಥ ಮಂಜುನಾಥ್ ಗೌಡ್ರೆ, ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದಂಥ ಅಸಾದಿಯವರೇ, ವೇದಿಕೆಯಲ್ಲಿರುವ ಹಿರಿಯ ಸಹಕಾರಿ ಪ್ರಸನ್ನ ಕುಮಾರ್ ಅವರೇ, ರಂಗಪ್ಪ ಗೌಡ್ರೆ, ಕೆ ವಿ ಪುಟ್ಟಪ್ಪನವರೇ, ಎರಡೂ ತಾಲೂಕಿನ ಶಿಕ್ಷಣಾಧಿಕಾರಿಗಳೇ, ಎಲ್ಲ ಶಿಕ್ಷಕ ಸಂಘದ ಪದಾಧಿಕಾರಿಗಳೇ, ಈ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ರಾಜ್ಯದಾದ್ಯಂತ ಬಂದಿರತಕ್ಕಂಥ ನನ್ನೆಲ್ಲ ಶಿಕ್ಷಕ ಸಹೋದರ ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಈ ಸಂಸ್ಥೆಯೆಲ್ಲ ಹಿತೈಷಿ ಬಂಧುಗಳೇ, ಬಹಳ ಸಂತೋಷ ಆಗುತ್ತೆ. ಈ ಸೌಹಾರ್ದ ಸಹಕಾರಿಯ ಕಾರ್ಯಚಟುವಟಿಕೆಯನ್ನ ನಾನು ಆರಂಭದಿಂದಲೂ ಕೂಡ ಗಮನಿಸ್ತಾ ಬಂದಿದ್ದೇನೆ. ನನಗೂ ಕೂಡ ಕುತೂಹಲ, ಪ್ರೈಮರಿ ಮೇಸ್ಟ್ರು ಏನ್ ಮಾಡ್ತಾ ಇದ್ದಾರೆ ಅಂತ. ಯಾಕಂದ್ರೆ ಎಲ್ಲಾರು ಎಡವಿ ಬಿದ್ದರೆ ಬಹಳ ಕಷ್ಟ ಆಗ್ತದೆ. ಮೇಷ್ಟ್ರು ಸರಿ ಇಲ್ಲ ಅಂತ ಯಾರು ಹೇಳ್ಬಾರ್ದು, ಯಾಕಂದ್ರೆ ಮೇಷ್ಟ್ರು ಮಾಡುವ ಕೆಲಸ ಮಾರ್ಗದರ್ಶಕವಾಗಿರ್ಬೇಕು. ಹಾಗಾಗಿ ಈ ಮಹಾಬಲೇಶ್ವರ ಹೆಗಡೆ ಅವರ ನೇತೃತ್ವದಲ್ಲಿ ಮೇಷ್ಟ್ರೆಲ್ಲ ಸೇರಿ ಒಂದು ಸಂಘಟನೆ ಮಾಡಿ ಪ್ರಾರಂಭ ಮಾಡಿದ್ರು. ತೀರ್ಥಹಳ್ಳಿ ತಾಲೂಕಿಗೋಸ್ಕರ ಮಾಡಿರ್ತಕ್ಕಂಥ ಈ ಸಂಘಟನೆ ಇವತ್ತು ರಾಜ್ಯವ್ಯಾಪಿಯಾಗಿ ತನ್ನ ಹಸ್ತವನ್ನು ಚಾಚಿದೆ ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಹೆಮ್ಮೆ ಮತ್ತು ಸಡಗರ ಸಮ ಪಡುವಂತಹ ಒಂದು ಸಂದರ್ಭ ಅಂತ ನಾನು ಭಾವಿಸ್ತೀನಿ. ರಾಮೇಶ್ವರನ ಕೃಪೆ ಇದೆ ಸಂಘಟನೆಯ ಮೇಲೆ. ಸುಮಾರು ಏಳು ಸಾವಿರದ ಐನೂರು ಜನ ಷೇರುದಾರರನ್ನ ಹೊಂದಿದೆ. ಹತ್ತುವರೆ ಕೋಟಿ ಬಂಡವಾಳ ಹೂಡಿದೆ. ಡಿಪಾಸಿಟ್ ಹಣ ಇತರೆ ಎಲ್ಲ ಸೇರಿ ನೂರ ನಲವತ್ಮೂರು ಕೋಟಿ ಇವತ್ತು ಇವರ ಹತ್ರ ಇದೆ. ಸಹಕಾರಿ ಒಟ್ಟು ವಹಿವಾಟು ಎಂಟುನೂರು ಕೋಟಿ. ನಾವು ನಮ್ಮ ಸಂತೋಷಕ್ಕೆ ಪಾರವೇ ಇಲ್ಲ. ಬಹಳ ಕಡಿಮೆ ಅವಧಿಯಲ್ಲಿ ಇಷ್ಟೊಂದು ವ್ಯಾಪಕವಾಗಿ ತನ್ನ ಜಾಲವನ್ನ ನಿರ್ಮಾಣ ಮಾಡಿ ಈ ಸಂಘವನ್ನ ಕಟ್ಟಿರ್ತಕ್ಕಂಥ ಮಹಾಬಲೇಶ್ವರ ಹೆಗಡೆ ಮತ್ತು ಅವರ ತಂಡದವರ ಧೈರ್ಯಕ್ಕೆ ನಾನು ಮೆಚ್ಚಿದ್ದೇನೆ. ಯಾಕಂದ್ರೆ ಏನೋ ಎತ್ತೋ ಅಂತೇಳಿ ಹೇಳೋ ಆತಂಕದಲ್ಲೇ ನಾವು ಅನೇಕರು ಮುಂದೆ ಹೋಗೋದೇ ಇಲ್ಲ. ಆದ್ರೆ ಬಹಳ ಅದು ಕೆಟ್ಟ ಧೈರ್ಯವೋ.
ಒಳ್ಳೆ ಧೈರ್ಯ ಗೊತ್ತಿಲ್ಲ, ಇದು ಬಹಳ ದೊಡ್ಡ ಧೈರ್ಯವನ್ನ ಹೊಂದಿ ಇಷ್ಟೊಂದು ವಿಸ್ತಾರವನ್ನು ಮಾಡಿ ಇಷ್ಟೊಂದು ಹಣವನ್ನ ನಮ್ಮ ಶಿಕ್ಷಕ ಬಂಧುಗಳಿಗೆ ಕೊಟ್ಟಿದ್ದಾರೆ. ನಮ್ಮ ಪ್ರಾಥಮಿಕ ಶಿಕ್ಷಕರಿಗೆ, ಶಾಲಾ ಶಿಕ್ಷಕರಿಗೆ, ಪೊಲೀಸ್ನವರಿಗೆ ನಾನು ಯಾವಾಗಲೂ ನೆನಪು ಮಾಡ್ಕೊಳ್ಳೋದು, ಹೆಣ್ಣು ಕೊಡ್ತಿರ್ಲಿಲ್ಲ ಮೊದಲು, ಸಂಬಳ ಕಮ್ಮಿ ಅಂತ. ಈಗ ಇದ್ರಲ್ಲಿ ಹೆಣ್ಮಕ್ಳೇ ಜಾಸ್ತಿ ಬಂದ್ಬಿಟ್ಟಿದ್ದಾರೆ ಶಿಕ್ಷಕರಾಗಿ, ಅವ್ರದ್ದೇ ಶೇರ್ ಜಾಸ್ತಿ. ಅಂದ್ರೆ ಈಗ ಸರ್ಕಾರಗಳು ಕೈ ತುಂಬ ಅವರ ಗೌರವದ ಜೀವನಕ್ಕಾಗುವಷ್ಟು ಸಂಬಳ ಇವತ್ತು ಸಿಗ್ತಾ ಇದೆ. ನಾವೇನಪ್ಪ ಆಫ್ಟರ್ ಆಲ್ ಶಿಕ್ಷಕರು, ನಮ್ದು ಇದಕ್ಕಿಂತ ಮುಂದೆ ಏನೂ ಇಲ್ಲ ಅಂತ ಹೇಳಿ ಅಂದ್ಕೊಂತ ಇರುವಾಗಲೇ ನಮ್ಗೊಂದು ಸಂಘದ ದೊಡ್ಡ ಭುಜಬಲ ಸಿಕ್ಕಿದೆ. ನಮ್ದು ಲಿಮಿಟೇಷನ್ ಇಲ್ಲ ಇಲ್ಲ ಅನ್ಲಿಮಿಟೇಷನ್. ಆಕಾಶದ ಎತ್ತರಕ್ಕೆ ಹೋಗ್ಲಿಕ್ಕೆ ಈ ಸಂಘಟನೆಯಿಂದ ಅವಕಾಶಗಳಿದ್ದಾವೆ. ಇವತ್ತು ನೋಡಿ, ನಿಮಗೆ ಬೇಕಾದಂತ ನಿವೇಶನಗಳ ಪೂರೈಕೆಯನ್ನು ಮಾಡೋದು. ಶಿವಮೊಗ್ಗದಲ್ಲಿ ನಿವೇಶನಗಳನ್ನು ಮಾಡಿ ಒಳ್ಳೊಳ್ಳೆ ಏರಿಯಾದಲ್ಲಿ ಈಗಂತೂ ಅದಕ್ಕೆ ಕೋಟಿಗಟ್ಟಲೆ ಬೆಲೆ ಬಂದ್ಬಿಟ್ಟಿದೆ ಆ ನಿವೇಶನಗಳಿಗೆ. ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿಗೆ ಅವಾಗ ಕೊಟ್ಟಿದ್ದು ಒಂದು ಅಡಿ, ಆ ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿಗೆ ಅವಾಗ ಕೊಟ್ಟಿದ್ದು. ಈಗ ಮೂರು ಸಾವಿರ ರೂಪಾಯಿ ಮೂರುವರೆ ಸಾವಿರ ರೂಪಾಯಿ ಆಗಿದೆ ಆ ಏರಿಯಾದಲ್ಲಿ ಬೆಲೆ. ಇದಕ್ಕಿದ್ದಾಗೆ ನಿಮ್ಮ ಹಣ ಎಷ್ಟಾಯ್ತು, ಎಷ್ಟು ಜಂಪ್ ಆಯ್ತು ಆದಾಯ, ಕೋಟ್ಯಾಧೀಶರಾಗ್ಬಿಟ್ರಿ ನೀವು. ಇದು ಬಹಳ ಮುಖ್ಯ ಆಗ್ತದೆ ಒಂದು ಸಂಘಟನೆಯಲ್ಲಿ ಸೇರಿದಾಗ. ಇದನ್ನೆಲ್ಲ ವ್ಯವಸ್ಥಿತವಾಗಿ ಮಾಡಿ ನಮ್ಮ ಶಿಕ್ಷಕರ ಗೌರವವನ್ನು ಆಕಾಶದ ಎತ್ತರಕ್ಕೆ ಏರಿಸಿರ್ತಕ್ಕಂಥ ನಿಮ್ಮ ಸಂಘಟನೆಗೆ ನಾನು ಆಭಾರಿಯಾಗಿದ್ದೇನೆ. ಇವತ್ತು ಹತ್ತು ಲಕ್ಷದವರೆಗೆ ಅವ್ರು ಹೇಳಿದ್ರು, ರಾತ್ರಿ ಎಷ್ಟೊತ್ತಿಗೆ ಫೋನ್ ಮಾಡಿದ್ರು ಮಣಿಪಾಲ್ ಆಸ್ಪತ್ರೆಗೆ ತಗೊಂಡೋಗಿ ಕೊಟ್ಟಿದ್ದೀವಿ ದುಡ್ಡು. ಬಹಳ ಮುಖ್ಯ ಆಗ್ತದೆ. ಒಬ್ಬ ಮೇಷ್ಟ್ರು ಬ್ಯಾಂಕಿಗೆ ಸಾಲ ಕೇಳಕ್ ಹೋದ್ರೆ ಅದನ್ನ ತಗೊಂಡ್ ಬಾ, ಇದನ್ನ ತಗೊಂಡ್ ಬಾ, ನಿನ್ನ ರಜೆ ಸರ್ವಿಸ್ ರಿಜಿಸ್ಟ್ರು ಇದನ್ನ ತಗೊಂಡ್ ಬಾ, ನಿನ್ ಪೆನ್ಷನ್ ಎಷ್ಟು ಸಿಗುತ್ತೆ ನೆಕ್ಸ್ಟ್ ಅಂತ ಹೇಳಿ ಅದನ್ನ ತಗೊಂಡ್ ಬಾ, ಈ ದಾಖಲಾತಿ ತರೋದ್ರೆಲ್ಲ ಹೈರಾಣಾಗಿ ಹೋಗ್ತಿದ್ರಿ. ಇವತ್ತೇನು ಹಂಗಿಲ್ಲ, ನಮ್ಮ ಮನೇಲಿ ಇಟ್ಟಂಗೆ ದುಡ್ಡು ತಗೊಂಡ್ಬಿಡ್ಬೋದು. ಅಷ್ಟು ಈಸಿಯಾಗಿ ನಮ್ಮ ಸಹಕಾರ ಸಂಸ್ಥೆ ಇವತ್ತು ಶಿಕ್ಷಕರಿಗೆ ಬಲವನ್ನ ಕೊಟ್ಟಿದೆ. ಮುನ್ನೂರಕ್ಕಿಂತ ಹೆಚ್ಚು ನಿರುದ್ಯೋಗಿಗಳಿಗೆ ಅಪ್ರತ್ಯಕ್ಷ ಮತ್ತು ಪ್ರತ್ಯಕ್ಷವಾಗಿ ಉದ್ಯೋಗವನ್ನು ಕೂಡ ಕೊಟ್ಟಿದೆ. ಮತ್ತೆ ಈ ವಸತಿ ಗೃಹ, ಈ ಮಾರಾಟ ಮಳಿಗೆ, ಎರಡೆರಡು ಮಾರಾಟ ಮಳಿಗೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ನಾನಂತೂ ಅತ್ಯಂತ ಸಂತೋಷ ಪಟ್ಟಿದ್ದೇನೆ. ಯಾಕಂದ್ರೆ ಸಾವಿರಾರು ಜನ ಶಿಕ್ಷಕರಿದ್ದಾರೆ. ನಿಮ್ ಬೇರೆ ಗಿರಾಕಿ ಬೇಡ, ಶಿಕ್ಷಕರು ಬಂದು ಇಲ್ಲಿ ವ್ಯಾಪಾರ ಮಾಡಿದ್ರೆ ಸಾಕು, ಒಳ್ಳೆ ಬಿಸ್ನೆಸ್ ಆಗುತ್ತೆ. ಮತ್ತೆ ಇದು ಗಳಿಸಿದಂತ ಲಾಭ ಆ ಲಾಭಾಂಶದ ಆಧಾರದ ಮೇಲೆ ನಿಮಗೆ ಬರುತ್ತೆ ವಾಪಸ್. ಈ ರೀತಿ ಒಂದು ಹೊಸ ಕಲ್ಪನೆಯಿಂದ ನಮ್ಮ ಸಹಕಾರಿ ಸಂಸ್ಥೆಗೆ ನಿಮ್ಮನ್ನ ತೊಡಗಿಸಿರ್ತಕ್ಕಂಥ ಎಲ್ಲರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಲಾಯರ್ ಇಲ್ಲದೆ ಇದ್ರೆ ನ್ಯಾಯ ನ್ಯಾಯಾಲಯ ಇಲ್ಲ, ಡಾಕ್ಟರ್ ಇಲ್ಲದೆ ಇದ್ರೆ ಆರೋಗ್ಯ ಇಲ್ಲ, ಪೊಲೀಸ್ ಇಲ್ಲದೆ ಇದ್ರೆ ಭದ್ರತೆ ಇಲ್ಲ, ಇಂಜಿನಿಯರ್ ಇಲ್ಲದೆ ಇದ್ರೆ ತಂತ್ರಜ್ಞಾನ ಇಲ್ಲ, ಗುರುವಿಲ್ಲದೆ ಇದ್ದರೆ ಮೇಲಿನ ಯಾವುದೂ ಇಲ್ಲ. ಹಾಗೆ ಅಧ್ಯಾಪಕರು ನಮ್ಮ ಇಡೀ ಜೀವನದಲ್ಲಿ ಬದುಕನ್ನು ಬದಲಾಯಿಸುವಂತ ಬಹಳ ದೊಡ್ಡ ಹೊಣೆಗಾರಿಕೆ ಸ್ಥಾನದಲ್ಲಿದ್ದೀರಿ. ನಮ್ಮಂತ ರಾಜಕಾರಣಿಗಳ ಭಾಷಣದಿಂದ ದೇಶ ಬದಲಾವಣೆ ಆಗೋದಿಲ್ಲ. ಒಬ್ಬ ಶಿಕ್ಷಕ ಮನಸ್ಸು ಮಾಡಿದ್ರೆ ಈ ದೇಶನ ಹಿಂಗೆ ಈ ರೀತಿನಲ್ಲಿ ನಾನು ಬದಲಾವಣೆ ಮಾಡಬಲ್ಲೆ ಅಂತ ಮಾಡಿದ್ರೆ ಅವನ ಕೈಯಲ್ಲಿ ಶಿಕ್ಷಕ ಸಿಕ್ಕಿದಂತ ಶಿಕ್ಷಕರನ್ನ ದೇಶಪ್ರೇಮಿಗಳನ್ನಾಗಿ ಮಾಡಿದ್ರೆ, ಸಮಾಜ ಪ್ರೇಮಿಗಳನ್ನಾಗಿ ನಿರ್ಮಾಣ ಮಾಡಿದ್ರೆ, ಪ್ರಾಮಾಣಿಕವಾಗಿ ಜೀವಿಸುವ ಸಂಸ್ಕಾರವನ್ನ ಕೊಟ್ರೆ ಈ ದೇಶಕ್ಕೆ ಬೇರೆ ಏನೂ ಬೇಡ. ಈ ದೇಶ ತನ್ನಷ್ಟಕ್ಕೆ ತಾನೇ ಅದ್ಭುತವಾಗಿ ಸಾಧನೆಯನ್ನ ಮಾಡುತ್ತೆ. ಹಾಗಾಗಿ ಇವತ್ತು ಸಹಕಾರಿ ಸಂಸ್ಥೆಯಲ್ಲಿ ನೀವೆಲ್ಲ ತೊಡಗಿಸ್ಕೊಂಡಿದ್ದೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಸಹಕಾರದಿಂದ ಎಲ್ಲರ ಬದುಕಿಗೆ ಒಂದು ದೊಡ್ಡ ಬಲ ಸಿಕ್ಕಲಿ ಅಂತ ಹೇಳಿ ಹಾರೈಸ್ತೀನಿ. ಮಹಾಬಲೇಶ್ವರ ಹೆಗಡೆಯವರಿಗೆ, ಅವರ ತಂಡಕ್ಕೆ ನಾನು ಬೇರೆ ಶಬ್ದಗಳೇ ಇಲ್ಲ ಒಂದು ಕೃತಜ್ಞತೆ ಹೇಳಲಿಕ್ಕೆ. ನಾನು ಅಷ್ಟೊಂದು ದೊಡ್ಡ ಕೆಲಸವನ್ನ ತಾವು ಮಾಡಿದ್ದೀರಿ. ನಿಮ್ಮ ಕೈಲಿ ಈ ಸಂಸ್ಥೆ ಇನ್ನಷ್ಟು ಉತ್ತುಂಗಕ್ಕೆ ಏರಲಿ ಅಂತ ಹೇಳಿ ನಮ್ಮ ನನ್ನ ಶುಭ ಹಾರೈಕೆಗಳು. ಶಾಸಕನಾಗಿ ಸದಾಕಾಲ ನಿಮ್ಮೊಟ್ಟಿಗಿದ್ದೇನೆ ನಾನು. ನನ್ನ ನೆರವನ್ನು ಯಾವಾಗಲೂ ಕೂಡ ಪಡಿಬೋದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತೀರ್ಥಹಳ್ಳಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ ತಾಲೂಕಿದು. ನಮ್ಮ ಜಿಲ್ಲೆಯಲ್ಲೇ ಎಸ್ ಎಲ್ ಸಿ ರಿಸಲ್ಟ್ನಲ್ಲಿ ನಾವು ಫಸ್ಟ್, ಪಿ ಯು ಸಿ ರಿಸಲ್ಟ್ನಲ್ಲಿ ಫಸ್ಟ್. ನಮ್ಮನ್ನು ಬಿಟ್ಟರೆ ನಮ್ಮದು ಪಕ್ಕದ ಹೊಸನಗರ ಇದೆ. ಇವೆರಡು ತಾಲೂಕಿಗೆ ಕಾಂಪಿಟೇಷನ್. ಇಷ್ಟು ಒಳ್ಳೆ ಫಲಿತಾಂಶ ಬರ್ಬೇಕಾದ್ರೆ ನಮ್ಮ ಫೌಂಡೇಶನ್ ಗಟ್ಟಿ ಹಾಕಿರ್ತಕ್ಕಂಥವ್ರು ನಮ್ಮ ಪ್ರೈಮರಿ ಟೀಚರ್ಸ್. ನಾನು ಯಾವಾಗಲೂ ಕೂಡ ಕೃತಜ್ಞತೆಯಿಂದ ಸ್ಮರಿಸ್ತೇನೆ. ನಮ್ಮ ಮಲೆನಾಡಿನ ಈ ಮೂಲೆ ಮೂಲೆಗೆ ನಮ್ಮ ಹೆಣ್ಮಕ್ಳು ಮೂರು ನಾಲ್ಕು ಕಿಲೋಮೀಟರ್ ಆ ಕಾಡು ದಾರಿನಲ್ಲಿ ಹೋಗಿ ಶಾಲೆ ನಡೆಸ್ತಾರೆ, ಸಮಯಕ್ಕೆ ಸರಿಯಾಗಿ ನಡೆಯುತ್ತೆ ಮತ್ತು ಸ್ಪೋರ್ಟ್ಸ್ನಲ್ಲಿ ಇವತ್ತು ಮುಂದಿದ್ದಾರೆ. ಎಲ್ಲ ರೀತಿ ಕಲ್ಚರಲ್ ಪ್ರೋಗ್ರಾಮು, ಹಾಗೆ ತೀರ್ಥಹಳ್ಳಿಯ ಒಂದು ವಿಶಿಷ್ಟ ಸಂಸ್ಕೃತಿಗೆ ಅನುಗುಣವಾಗಿ ನಮ್ಮ ಮಕ್ಕಳನ್ನ ಬೆಳೆಸ್ತಾ ಇದ್ದಾರೆ. ಆ ಎಲ್ಲ ಶಿಕ್ಷಕ ವೃಂದಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.